ಸಸ್ಯಗಳು ಮತ್ತು ಬೆಳಕಿನ ಮಧ್ಯ ಸಂಬಂಧ ಏನು? ಕೆಲವು ಸಸ್ಯಗಳು ಹೆಚ್ಚು ಬೆಳಕಿದ್ದಾಗ ಮಾತ್ರನೇ ಅರಳುತ್ತವೆ, ಇನ್ನು ಕೆಲವು ಕಡಿಮೆ ಬೆಳಕಿನಲ್ಲಿನೂ ಅರಳುತ್ತವೆ. ಇದಕ್ಕೆ ಕಾರಣವೇನು? ಮೊದಲನೇದಾಗಿ ಅಲ್ಪ ಹಗಲಿನ ಸಸ್ಯಗಳು. ಇವುಗಳನ್ನು ಅಲ್ಪಕಾಂತೀಯ ಸಸ್ಯಗಳು ಎಂದು ಕರೆಯುತ್ತಾರೆ. ಅವುಗಳಿಗೆ ಅರಳಲು ಕಡಿಮೆ ಬೆಳಕು ಮತ್ತು ಹೆಚ್ಚು ಕತ್ತಲೆ ಬೇಕು. ಅಂದರೆ ಕಡಿಮೆ ಹಗಲು ಇದ್ದಾಗ ಅವು ಅರಳುತ್ತವೆ. ಉದಾಹರಣೆಗೆ ಚಾಮಂತಿ ಹೂವು. ಸಸ್ಯಗಳು ಚಳಿಗಾಲದಲ್ಲಿ ಹೆಚ್ಚು ಹೂವುಗಳನ್ನು ಅರಳುತ್ತವೆ. ಎರಡನೇದಾಗಿ ದೀರ್ಘ ಹಗಲಿನ ಸಸ್ಯಗಳು. ಇವುಗಳನ್ನು ದೀರ್ಘಕಾಂತಿ ಸಸ್ಯಗಳು ಎಂದು ಕರೆಯುತ್ತಾರೆ. ಅವುಗಳಿಗೆ ಅರಳಲು ಹೆಚ್ಚು ಬೆಳಕು ಬೇಕು ಮತ್ತೆ ಕಡಿಮೆ ಕತ್ತಲು ಬೇಕು. ಅಂದರೆ ಹೆಚ್ಚು ಹಗಲಿದ್ದಾಗ ಅವು ಅರಳುತ್ತವೆ. ಉದಾಹರಣೆಗೆ ಮುಲ್ಲಂಗಿ ಮತ್ತು ಕ್ಯಾಬೇಜ್. ಅವು ಬೇಸಿಗೆಗಾಲಿಯಲ್ಲಿ ಹೆಚ್ಚು ಬೆಳೆಯುತ್ತವೆ. ಮೂರನೇದಾಗಿ ಹಗಲು ತಟಸ್ಥ ಸಸ್ಯಗಳು. ಇವುಗಳನ್ನು ನಿರ್ದಿಷ್ಟ ಪ್ರಮಾಣದ ಬೆಳಕಿನ ಅಗತ್ಯವಿಲ್ಲದ ಸಸ್ಯಗಳು ಎಂದು ಕರೆಯುತ್ತಾರೆ. ಅವು ಅರಳಲು ಹಗಲಿನ ಸಮಯಕ್ಕೆ ಸಂಬಂಧಿಸಿಲ್ಲ. ಸಾಕಷ್ಟು ಬೆಳಕು ಇದ್ದಾಗ ವರ್ಷದ ಯಾವುದೇ ಸಮಯದಲ್ಲಿ ಅವು ಅರಳುತ್ತವೆ. ಉದಾಹರಣೆಗೆ ಟೊಮ್ಯಾಟೊ, ಗುಲಾಬಿ ಮತ್ತು ಮೊಕ್ಕೆಜೋಳ. ಇಂಥ ಆಸಕ್ತಿದಾಯಕ ಕೃಷಿ ವಿಷಯಗಳ ಬಗ್ಗೆ ಇನ್ನಿಷ್ಟು ತಿಳಿದುಕೊಳ್ಳಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.